ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಹಾರದಲ್ಲಿ ರಾಗಾಗೆ ಅತಿ ದೊಡ್ಡ ಆಘಾತ ಎದುರಾಗಿದೆ. I N D I ಕೂಟಕ್ಕೆ ಸ್ಪೆಷಲಿ ಇದು ಕ್ಲೈಮ್ಯಾಕ್ಸ್ ಹಂತ ಅಲ್ವಾ? ಈ ಹಂತದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ, ಬಿ ಜೆ ಪಿ ವಿರುದ್ಧ, ಜೆ ಡಿ ಯು ವಿರುದ್ಧ, ನಿತೀಶ್ ಕುಮಾರ್ ವಿರುದ್ಧ ಹೋರಾಟ ಮಾಡೋದಕ್ಕಿರುವಂಥ ನಿರ್ಣಾಯಕ ಸಮಯ ಇದು. ಬಿಹಾರ ಚುನಾವಣೆಯಲ್ಲಿ ಗೇಮ್ ಚೇಂಜ್ ಆಗಬೇಕಂದ್ರೆ ಆಡಳಿತ ಪಕ್ಷದ ವಿರುದ್ಧ ಅಲೆ ಮತ್ತೊಂದು ಕಡೆ ತಿರುಗಬೇಕಂದ್ರೆ ಇದು ನಿರ್ಣಾಯಕ ಘಟ್ಟ. ಈ ಹೊತ್ತಲ್ಲಿ ಆರ್ ಜೆ ಡಿ ನಾಯಕ Tejaswi yadav ಕೈ ಸೇರಿರುವಂಥ ರಿಪೋರ್ಟ್ ಬಹಳ ಶಾಕಿಂಗ್ ಆಗಿದೆ. Rahul Gandhi ಯವರ ಬಿಹಾರ ಈ ಮತ ಯಾತ್ರೆ, ಮತ ಚೋರಿ ವಿರುದ್ಧದ ಯಾತ್ರೆ, ಇದರ ಬೆನ್ನಲ್ಲೇ ಸಿಡಿದಿರುವಂಥ ವಿಷಯ ಏನು, ಸುದ್ದಿ ಏನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬಿಹಾರ ಚುನಾವಣೆ ಶುರುವಾದಾಗಿಂದ, ಅಂದರೆ ಅದರ ತಯಾರಿ ಶುರುವಾದಾಗಿಂದ ಬಿಹಾರದ ಅಖಾಡದಲ್ಲಿ ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ಏನು ಮಾತಾಡ್ತಿದ್ದಾರೆ? Vote chori, S I R, ಮತ ಕಬಳಿಸುವ ಮೂಲಕ, ಅಕ್ರಮದ ಮೂಲಕ ಆಡಳಿತ ಪಕ್ಷ ಗೆಲ್ಲೋದಕ್ಕೆ ಹೊರಟಿದೆ, ಎಲೆಕ್ಷನ್ ಕಮಿಷನ್ ತಪ್ಪು ಹೆಜ್ಜೆ ಇಟ್ಟಿದೆ, ಚುನಾವಣೆ ಹೊತ್ತಲ್ಲಿ ಪಟ್ಟಿ ಪರಿಷ್ಕರಣೆ ಮಾಡೋಕ್ಕೆ ಹೊರಟಿದ್ದಾರೆ, ನಮ್ಮ ವೋಟ್ ಬ್ಯಾಂಕನ್ನು ವಿಶೇಷವಾಗಿ ಹಿಂದುಳಿದವ್ರನ್ನ ಒ ಬಿ ಸಿ ವೋಟರ್ಸ್ನೆಲ್ಲ ಅಳಿಸಿ ಹಾಕೋಕೆ ಹೊರಟಿದ್ದಾರೆ. ಇದು ಬಿಟ್ಟರೆ ಬೇರೆ ಏನು ಮಾತಾಡ್ತಿದ್ದಾರೆ? ಲೋಕಲ್ ಆಗಿ ಅಸಲಿಗೆ ನಿತೀಶ್ ಕುಮಾರ್ ವಿರುದ್ಧ Tejaswi yadav ಅವರು ತುಂಬಾ ಒಳ್ಳೆ ಎಜ್ಜಲ್ಲಿದ್ರು. ಇದು ಶುರುವಾಗಕ್ಕಿಂತ ಮುಂಚೆ Rahul Gandhi ಮತ್ತು ಕಾಂಗ್ರೆಸ್ನ ಈ ಮತಯಾತ್ರೆ, ಮತ ಚೋರಿ ವಿರುದ್ಧ ಶುರುವಾಗಕ್ಕಿಂತ ಮುಂಚೆ Tejaswi yadav ಅವ್ರಿಗೆ ತುಂಬಾನೇ ಒಳ್ಳೆ ನೇಮ್ ಆ್ಯಂಡ್ ಫೇಮು. ಎಲ್ಲ ಸರ್ವೆಗಳು, ಬಹುತೇಕ ಎಲ್ಲ ಸರ್ವೆಗಳು ಎನ್ ಡಿ ಎ ಲೀಡ್ ಅಂತ ತೋರಿಸಿದ್ರೂ ಕೂಡ Tejaswi yadav ಜನಪ್ರಿಯತೆ ಎನ್ ಡಿ ಎ ಟೆನ್ಷನ್ ಆಗಬಹುದು ಅಂತ ತೋರಿಸ್ತಾ ಇತ್ತು. ಸಿ ಎಂ ಕ್ಯಾಂಡಿಡೇಟ್ ಅಲ್ಲಿ ಫೇವ್ರೇಟು Tejaswi yadav ಇದ್ರು. ಆರ್ ಜೆ ಡಿಗೆ ಫೈಟ್ ಮಾಡಿದ್ರು ಒಂದು ಚಾನ್ಸ್ ಇದೆಯಪ್ಪ ಅನ್ನೋ ತನಕ ಅಲ್ಲಿ ಎಜ್ಜು ಕಾಣಿಸ್ತಾ ಇತ್ತು ಆರಂಭದಲ್ಲಿ. ಈಗ ಎರಡು ತಿಂಗಳ ಹಿಂದಕ್ಕೆ ಹೋದ್ರೆ, ಆದ್ರೆ ಈಗ Rahul Gandhi ಅತಿ ದೊಡ್ಡ ಆಘಾತವನ್ನೇ ಕೊಟ್ಟಿದ್ದಾರೆ ಅನ್ನೋ ರಿಪೋರ್ಟ್ ಈಗ Tejaswi yadav ಅವ್ರಿಗೆ ನುಂಗಲಾರ್ದ ತುತ್ತಾಗಿದೆಯಂತೆ. ಏನಂತ, ಈ ಮತಚೋರಿ ಅನ್ನೋದು ರಾಜ್ಯದ ಜನಕ್ಕೆ, ಬಿಹಾರದ ಜನಕ್ಕೆ ನಿಜಕ್ಕೂ ಕನೆಕ್ಟ್ ಆಗ್ತಿಲ್ಲ. ಹೋದಲ್ಲಿ ಬಂದಲ್ಲಿ Vote chori ಅಂತಿದ್ದಾರೆ, ಎಲೆಕ್ಷನ್ ಕಮಿಷನ್ ದೂರ್ತಾ ಇದ್ದಾರೆ, ಮತ್ತು ಬಿ ಜೆ ಪಿ ಈ ಅಕ್ರಮ ಮತದಾರರು, ಅಲ್ಲಿ ಸತ್ತವ್ರ ಜೊತೆ ಟೀ ಅಂತೆ, ಇದೇ ಅಭಿಯಾನ ಸಾಕ್ತಿದೆ. ಆಡಳಿತ ಪಕ್ಷದ ವಿರುದ್ಧ, ಸರ್ಕಾರದ ಕ್ರಮಗಳ ವಿರುದ್ಧ, ಅಭಿವೃದ್ಧಿ ಆಗಿಲ್ಲ ಅನ್ನೋದ್ರ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ, ಬ್ರಿಡ್ಜು ಮತ್ತೊಂದು ಏನೇನೋ ಹಿಡ್ಕೊಂಡಿದ್ರು ಹಿಂದಾದ್ರು, ಈಗ ಯಾವುದನ್ನು ಹಿಡ್ಕೊಳ್ಳದೆ ಬರೀ ವೋಟ್ ಚೋರಿಯನ್ನೇ ಹೈಲೈಟ್ ಮಾಡ್ತಿರೋದ್ರಿಂದ, ಎಲ್ಲವನ್ನೂ ಬೇರೆ ವಿಷಯಗಳನ್ನು ನುಂಗ್ ಹಾಕ್ತಿರೋದ್ರಿಂದಾಗಿ ಜನಕ್ಕಿದು ಅರ್ಥನೂ ಆಗ್ತಿಲ್ಲ.
ಮತ್ತು ಬಹಳ ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಆಗತ್ತೆ ನಮಗೆ, ಬೇರೆ ಎಲ್ಲ ವಿಷಯಗಳು ಡೈವರ್ಟ್ ಆಗಿ ಜನ ಇವ್ರಿಗೆ ಇದು ಬಿಟ್ಟರೆ ಇನ್ನೇನು ಇಲ್ಲ, ಇದರಲ್ಲಿ ಏನಿದೆ ಅನ್ನೋ ರೀತಿಯಲ್ಲಿ ನಿರಾಸಕ್ತಿ ತೋರಿಸ್ತಿದ್ದಾರೆ ಅನ್ನೋ ರಿಪೋರ್ಟ್ ಕೈ ಸೇರಿದೆಯಂತೆ. ಸೊ ಮಹಾರಾಷ್ಟ್ರದಲ್ಲಿ ಎನ್ ಸಿ ಪಿ ಶಿವಸೇನೆ ಕಡೆಯಲ್ಲಿ ಏನು ಹೇಳಿದ್ರು ರಿಸಲ್ಟ್ ಬಂದಾಗ, ಸಾವರ್ಕರ್ ವಿರುದ್ಧ ಬಾಯಿಗೆ ಬಂದಂಗೆ ಮಾತಾಡಿದ್ದು, ಅಲ್ಲಿ Rahul Gandhi ಅವರ ಭಾಷಣ ನಾಲ್ಗೆ ಹರಿದು ಬಿಟ್ಟಿದ್ದು, ಬೇರೆ ಬೇರೆ ಕಾಂಟ್ರವರ್ಸಿಗಳು ನಮಗೆ ಕಾಸ್ಟ್ಲಿ ಆಯಿತು ಅನ್ನೋ ತನಕ ಕೇಳಿಬಂತು. ಮಹಾರಾಷ್ಟ್ರ ಹೀನಾಯ ಸೋಲಿಗೆ ಇ ವಿ ಎಂ ಕಾರಣ ಅಂತ ಒಂದು ಕಡೆ ಕಾಂಗ್ರೆಸ್ ದೂರ್ತಾ ಇದ್ರೆ, ರಾಹುಲ್ಲೇ ಹೊರೆ ಆದ್ರ ಅನ್ನೋದ್ರ ಬಗ್ಗೆ ಮಿತ್ರ ಪಕ್ಷಗಳು ಚರ್ಚೆ ಮಾಡಿದ್ದಲ್ಲದೆ ಸ್ವಪಕ್ಷೀಯರೇ ಕಾಂಗ್ರೆಸ್ನವರೇ ನಂಬರ್ ಒನ್ ಇದ್ದಲ್ಲಿ ಲಾಸ್ಟ್ಗೆ ಹೋಗಿದ್ದೀವಿ ಅಂದ್ರೆ ಇದು ಆತ್ಮಾವಲೋಕನದ ಸಮಯ, ಮತ್ತೊಬ್ಬರನ್ನ ದೂರುವ ಸಮಯ ಅಲ್ಲ ಅಂತ ಚಾಟಿ ಬೀಸಿದ್ದನ್ನು ನೋಡಿದ್ವಿ. ಕಾಂಗ್ರೆಸ್ನಲ್ಲಿಯೇ ಬದಲಾವಣೆಯ ಸಮಯ ಅನ್ನೋ ಕೂಗಿ ಎದ್ದಿದ್ದನ್ನು ನೋಡಿದ್ವಿ. ಈಗ ಬಿಹಾರದಲ್ಲಿ ಚುನಾವಣೆಗೂ ಮುನ್ನವೇ ಎದುರಾಯ್ತಾ Tejaswi yadav ಅವ್ರಿಗೆ ಈ ಆಘಾತ Rahul Gandhi ಅವರಿಂದ. ಹಾಗಾದ್ರೆ ಮತ ಚೋರಿ ಅನ್ನುವಂಥ ಅಸ್ತ್ರ ಕಾಂಗ್ರೆಸ್ ಪ್ರಕಾರ ಅದು ಬ್ರಹ್ಮಾಸ್ತ್ರ, ಅದು ಮಾರಣಾಂತಿಕ ಅಸ್ತ್ರವಾಗತ್ತೆ ಅನ್ನುವ ಭಯ ಶುರುವಾಯ್ತಾ ಕೈಪಡೆಗೆ ಅಥವಾ ಕೈಕೂಟಕ್ಕೆ ಬಿಹಾರದಲ್ಲಿ? ನೋಡಿ, ಈಗ ಮೂಡ್ ಆಫ್ the nation ಸರ್ವೆನೂ release ಆಗಿದೆ, ಅದನ್ನು ಕೂಡ ನೋಡೋದಾದ್ರೆ ನಂಬರ್ಸಲ್ಲಿ ಓವರ್ ಆಲ್ ಅರ್ಧಕ್ಕಿಂತ ಹೆಚ್ಚು ಜನ ಸರ್ವೆ ಮಾಡಿದ್ರಲ್ಲಿ ಐವತ್ತೆಂಟು ಪರ್ಸೆಂಟ್ ಜನ ಇದು ಬರೀ ಈ ದೇಶದ ನಾಗರಿಕರ ಮತವನ್ನ ಮಾತ್ರ ಎಲೆಕ್ಷನ್ನಲ್ಲಿ ಚಲಾಯಿಸುವ ಹಕ್ಕು ಖಚಿತಪಡಿಸುವಂತ, ಅಂದ್ರೆ ಕಂಡು ಕಂಡವರು, ನುಸುಳು ನುಸುಳಿದವರು, ಅಕ್ರಮ ವಲಸಿಗರು, ಇಂಥವರನ್ನೆಲ್ಲ ಹೊರಗಿಡುವಂಥ ಒಂದು ಪ್ರಕ್ರಿಯೆ ಅಂತ SIR ಅನ್ನ ಬೆಂಬಲಿಸಿದ್ದಾರೆ. ಬಹಳ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಬಂದಿದೆ. ನಮ್ಮ ಜನಕ್ಕೆ, ಭಾರತೀಯರಿಗೆ ಮತದಾನದ ಹಕ್ಕಿರೋರ್ಗೆ ಮಾತ್ರ ವೋಟ್ ಹಾಕೋದನ್ನ ಖಚಿತಪಡಿಸ್ತಿದೆ ಈ ಪ್ರಾಸೆಸ್ ಅಂತ ಶಬಾಷ್ಗಿರಿ ಕೊಟ್ಟಿದ್ದಾರೆ. ಒಂದು ಹತ್ತು ಹದಿನೇಳು ಪರ್ಸೆಂಟ್ ಜನ ಯಾಕೋ ಇದು ಆಡಳಿತ ಪಕ್ಷದ ಪರವಾಗಿದೆಯಾ ಅಂತ ಹೇಳಿದ್ದಾರೆ. ಒಂದು ಹನ್ನೆರಡು ಪರ್ಸೆಂಟ್ ಜನ ಪ್ರಾಸೆಸ್ ಸರಿ ಇದೆ ಬಟ್ ಟೈಮಿಂಗ್ಸ್ ಸ್ವಲ್ಪ ಡೌಟು ಅಂತ ಹೇಳಿದ್ದಾರೆ. ಸೊ ಮೇಜರ್ ಅಲ್ಲಿ ರೆಸ್ಪಾನ್ಸ್ ಸಿಕ್ಕಿರೋದು SIR ಪರವಾಗಿದೆ. ಇನ್ನು ಉಳಿದವರಿಗೆ SIR ಮತ ಪರಿಷ್ಕರಣೆ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಿಲ್ಲ. ಅಭಿವೃದ್ಧಿನೋ ಗ್ಯಾರಂಟಿನೋ ಮತ್ತೊಂದು ನೋಡು ಓಟ್ ಹಾಕೋದೇ ಜಾಸ್ತಿ. ಈ ಎಲೆಕ್ಷನ್ ಕಮಿಷನ್ನು ಮತ್ತು ವೋಟರ್ ಲಿಸ್ಟ್ ಬಗ್ಗೆ ಜನ ಜಾಸ್ತಿ ತಲೆ ಕೆಡಿಸ್ಕೊಳ್ತಾರೆ ಅಂತ ಅನಿಸಿಲ್ಲ. ಸೊ ಬಹಳ ದೊಡ್ಡ ತಪ್ಪು ಎಲೆಕ್ಷನ್ ಕ್ಲೈಮ್ಯಾಕ್ಸ್ ಅಲ್ಲಿ ನಡೀತಿದೆಯಾ ಬಿಹಾರದಲ್ಲಿ ಕೈಕೂಟದಿಂದ ಅನ್ನೋ ಆತಂಕ ಕೈಕೂಟದಲ್ಲೇ ಎದ್ದಿದೆಯಂತೆ. ಅದು ಕೂಡ Rahul Gandhi ಅವರು ನಮಗೂ ಬಹಳ ದೊಡ್ಡ ಪೆಟ್ಟು ಕೊಟ್ಟು ಬಿಡ್ತಾರ ಅನ್ನುವಂತಹ ಟೆನ್ಷನ್ ಈಗ ಆವರಿಸ್ಕೊಳ್ತಿದೆಯಂತೆ. ಕಡೆ ಕ್ಷಣದಲ್ಲಿ ಈಗೇನು ಮಾಡೋ ಹಾಗಿಲ್ಲ, ಮುಂದೆ ಬಂದು ಬಿಟ್ಟಿದ್ದಾರೆ ಕೈ ಕೈ ಹಿಡ್ಕೊಂಡು, ಹಿಂದಕ್ಕೆ ಹೆಜ್ಜೆ ಇಡೋಕ್ಕೂ ಆಗದ ಪರಿಸ್ಥಿತಿಯಲ್ಲಿದ್ದಾರೆ. ಬಿಹಾರದಲ್ಲಿ ನೋಡಿ ಜಟಾಪಟಿ ಆಯ್ತು. ನರೇಂದ್ರ Modi ವಿರುದ್ಧ ಅವರ ತಾಯಿ, ಈಗ ಬದುಕು ಇಲ್ಲ ಅವ್ರ ತಾಯಿ, ದಿವಂಗತ ಅವ್ರ ತಾಯಿಯ ವಿರುದ್ಧ ಅವಹೇಳನಕಾರಿ ಹೇಳಿಕೆ, ಸೀತಾಮಾತೆಯ ಭೂಮಿಯಲ್ಲಿ ಅಂತಹ ಅತಿ ಕೆಟ್ಟ ಪದಪ್ರಯೋಗ, Rahul Gandhi ಅವರ ನಾಯಕತ್ವದಲ್ಲಿ ನಡೆದಂಥ ಯಾತ್ರೆಯಲ್ಲಿ ಈ ಘೋಷಣೆ ಕೂಗಿದ್ದು, ಇದೆಲ್ಲ ಅಲ್ಲಿ ಜಟಾಪಟಿಗೂ ಕಾರಣ ಆಯಿತು, ಕೇಸಾಯಿತು. ಆದರೆ ಜನರ ಮನಸ್ಸಲ್ಲೂ ಒಂದು ಅನಿಸಿಕೆ ಮೂಡೋದಕ್ಕೆ ಕಾರಣ ಆಯಿತು. ಕೈಕೂಟದ ಎನ್ ಡಿ I ಕೂಟದ ಭಾಗವಾಗಿರುವಂತಹ ಪಕ್ಷಗಳ ಮಾತು ನಡತೆಯೇ ಬಹಳ ಕಾಸ್ಟ್ಲಿ ಆಗ್ತಿದೆ. ಅಲ್ಲಿ ನೋಡ್ರಿ, ಮಹುವಾ ಮೊಯಿತ್ರ ಏನು ಹೇಳ್ತಿದ್ದಾರೆ, Amithshah ವಿರುದ್ಧ ಬಹಳ ಕೆಟ್ಟ ಪದದಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಕ್ಷಮೆ ಕೇಳಬೇಕು ಅಂತ Rahul Gandhi ಅವರಿಗೆ ಆಗ್ರಹಿಸಿದ್ದಾರೆ ಈ Modi ತಾಯಿ ವಿರುದ್ಧ ಮಾತನಾಡಿದ್ದಕ್ಕೆ ಸಂಬಂಧಪಟ್ಟಂತೆ Amithshah ಅವರು. ಸೊ ಇರೋ ಚಾನ್ಸ್ ಬಿಟ್ಟುಕೊಂಡು ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವ್ರಿಗೆ ನಿಜವಾಗ್ಲೂ ಎರಡು ಮೂರು ತಿಂಗಳು ಹಿಂದೆ ಹೋದ್ರೆ ಅಷ್ಟು ಇಮೇಜೇ ಇರಲಿಲ್ಲ. ನಿತೀಶ್ ಕುಮಾರ್ ಅವರು ಮತ್ತೆ ಸಿ ಎಂ ಆಗೋದನ್ನ ಹೆಚ್ಚು ಜನ ಬಯಸ್ತಾನೆ ಇರಲಿಲ್ಲ. ಅಲ್ಲಿ ಸರ್ವೆ ಸಮೀಕ್ಷೆ ನೋಡಿದ್ರೆ ಅವ್ರ ವಯಸ್ಸು, ಅಲ್ಲಿ ಇಲ್ಲಿ ಹಾರೋದು ಮತ್ತೊಂದು ಅಂದ್ಕೊಂಡು ತುಂಬಾ ನೆಗೆಟಿವ್ ಆಗಿತ್ತು ರಿಪೋರ್ಟ್ಸ್ ಎಲ್ಲ. ಆದ್ರೆ ಈಗ ಸಿಕ್ಕ ಅವಕಾಶವನ್ನ ಕೈ ಚೆಲ್ಲಿ ಬೆಳ್ಳಿ ಬಟ್ಲಲ್ಲಿಟ್ಟು ಬಿಹಾರದಲ್ಲಿ ಎನ್ ಡಿ ಎ ಕೂಟಕ್ಕೆ ಗಿಫ್ಟ್ ಕೊಡ್ತಾ ಕೈಕೂಟ ಅನ್ನೋ ಮಟ್ಟಿಗೆ ಟೆನ್ಷನ್ ಈಗ ಬೇರೆಯವರನ್ನಲ್ಲ, ಅವರ ಪಾರ್ಟ್ನರ್ನ ಆವರಿಸ್ಕೊಂಡಿದೆ ಅನ್ನೋ ರಿಪೋರ್ಟ್ಸ್ ಬರ್ತಿವೆ. ಈ ಮತಚೋರಿ ಆರೋಪ ಹೇಗೆ ಉಲ್ಟಾ ಹೊಡಿತಿದೆ ಕಾಂಗ್ರೆಸ್ಗೆ ನೋಡ್ತಾ ಇದೀವಿ. ಇಲ್ಲಿ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ನಿನ್ನೆ ಬಿಹಾರದಲ್ಲೆಲ್ಲ ಅಬ್ಬರಿಸಿ ಬಂದ್ರು. ಆದ್ರೆ ಅದೇ ಸಿದ್ದರಾಮಯ್ಯನವರು ಕಾಂಗ್ರೆಸ್ನ ವಿರುದ್ಧವೇ ಕೊಪ್ಪಳದಲ್ಲಿ ಅವರು ಜನತಾದಳದಿಂದ ಎಲೆಕ್ಷನ್ ನಿಂತಾಗ ನನ್ನನ್ನು ಅಕ್ರಮದಿಂದ ಕಾಂಗ್ರೆಸ್ ಸೋಲಿಸ್ತು ಅಂತ ಹೇಳಿದ್ದಂತಹ ಹೇಳಿಕೆ ಈಗ ಜೋರು ಸದ್ದಾಗ್ತಿದೆ. ಕಾಂಗ್ರೆಸ್ನ ಅಕ್ರಮವನ್ನ ಬಿಚ್ಚಿಟ್ಟ ಸಿದ್ದರಾಮಯ್ಯನವರು, ಮತ ಅಕ್ರಮ ಎಲ್ಲಿಂದ ಶುರುವಾಯ್ತು ನೋಡಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅಂತ ಬಿಜೆಪಿ ಫುಲ್ ಕಾಲೆಳಿತಿದೆ, ಅದನ್ನು ವೈರಲ್ ಮಾಡ್ತಿದೆ. ಮತ್ತೊಂದ್ ಕಡೆ ಸೋನಿಯಾ ಗಾಂಧಿಯವರು ಈ ದೇಶದ ಪ್ರಜೆಯಾಗೋಕ್ಕಿಂತ ಮುಂಚೆನೆ ಮತದಾರರ ಪಟ್ಟಿಯಲ್ಲಿದ್ರು ಅಂತ ದಾಖಲೆ ರಿಲೀಸ್ ಮಾಡಿ ತಿರುಗೇಟ್ ಕೊಟ್ಟಿದೆ. ಅಕ್ರಮಗಳ ಮತಚೋರಿಯ ಎಲೆಕ್ಷನ್ ಅಕ್ರಮದ ಪಿತಾಮಹ ಕಾಂಗ್ರೆಸ್ಸು ಏನು ಮಾತಾಡ್ತಿದೆ ನೋಡಿ ಅಂತ ಮುಗಿಬಿದ್ದಿದೆ ಬಿಜೆಪಿ. ಈ ಟೈಮಲ್ಲಿ ಮಾತಾಡೋದಿಕ್ಕೆ ಎಲೆಕ್ಷನ್ನಲ್ಲಿರುವಂಥ ಅಭಿವೃದ್ಧಿ ಓರಿಯೆಂಟೆಡ್ ವಿಚಾರಗಳನ್ನ ಬಿಟ್ಟು ಬರೀ ಮತಚೋರಿ ಹಿಡ್ಕೊಂಡು ಬಹಳ ಕಾಸ್ಟ್ಲಿ ಆಯ್ತಾ ಇದು. ನೋಡಿ, ಬಿಹಾರದಲ್ಲಿ ನರೇಂದ್ರ Modi ಅವರು ಬ್ಯಾಕ್ ಟು ಬ್ಯಾಕ್ ಬರ್ತಾರೆ, ಶಂಕುಸ್ಥಾಪನೆ, ಯೋಜನೆಗಳು, ಬೇರೆ ಬೇರೆ ಸ್ಕೀಮ್ಗಳ ಸುತ್ತ ಗಮನ, ಎನ್ ಡಿ ಎ ಅಭಿವೃದ್ಧಿಯ ಸೂತ್ರ ಮಂತ್ರವನ್ನ ಪಠಿಸ್ತಾ ಇದೆ. ಮತ್ತೊಂದ್ ಕಡೆ ಗ್ಯಾರಂಟಿಗಿಂತ ಹೆಚ್ಚು ಈ ಎಲೆಕ್ಷನ್ ಅಲ್ಲಿ ಅಭಿವೃದ್ಧಿ ಸೂತ್ರ ಸದ್ದು ಮಾಡ್ತಿದೆ. ಈಗ ಎಲೆಕ್ಷನ್ ಹೊಸ್ತಿಲಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಘೋಷಿಸಿದ್ರೂ ಕೂಡ ಅದು ಕೈ ಹಿಡಿಯೋ ತರ ಕಾಣಿಸ್ತಿಲ್ಲ. ಯಾಕಂದ್ರೆ ತೆಲಂಗಾಣದಲ್ಲಿ ಸ್ವತಃ ಕಾಂಗ್ರೆಸ್ನ ಸಿ ಎಂ ಕಾಂಗ್ರೆಸ್ ಸರ್ಕಾರ ಫೇಲ್ ಆಗಿದೆ, ನಮ್ಮ ಹತ್ರ ಏನೂ ಕೊಡೋಕ್ಕಾಗ್ತಿಲ್ಲ, ಗ್ಯಾರಂಟಿ ಎಲ್ಲ ಮಲಗಿಸ್ಬಿಟ್ಟಿದೆ, ನಮ್ಮ ಬೊಕ್ಕಸದಲ್ಲಿ ಝೀರೋ ಅಂತ ಹೇಳ್ತಿದ್ದಾರೆ. ಕರ್ನಾಟಕದ ಸಿ ಎ ಜಿ ರಿಪೋರ್ಟೇ ಚಾಟಿ ಬೀಸಿದೆ. ಸೊ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದ್ಯೋ ಅಲ್ಲೆಲ್ಲ ಬಹಳ ನೆಗೆಟಿವ್ ಆಗಿದೆ ಅನ್ನೋದನ್ನ ಬಿಹಾರದಲ್ಲಿ ಬಿಜೆಪಿ ಎತ್ತಿ ತೋರಿಸೋದಕ್ಕೆ ರೆಡಿ ಇದೆ. ಇವರೇನಾದ್ರೂ ಗ್ಯಾರಂಟಿ ಘೋಷಣೆ ಮಾಡಿದ್ರೆ ಹಾಗಾಗಿ ಇದುವರೆಗೆ ಕೆಲವು ಚುನಾವಣೆಗಳು ಬರೀ ಗ್ಯಾರಂಟಿ ಸುತ್ತ ನಡೀತಲ್ಲ, B J P guarantee, Congress guarantee, ಆ ಥರ ಆಗೋದಕ್ಕಿಂತ ಇದು ಅಭಿವೃದ್ಧಿಯ ಸುತ್ತ ಸಾಗೋ ಥರ ಕಾಣಿಸ್ತಾ ಇದೆ. ಸೊ ಬಿಹಾರ ಚುನಾವಣೆಯಲ್ಲಿ ಎಡವಟ್ಟು ಮಾಡ್ಕೊಂಡ್ರ, ಬಹಳ ದೊಡ್ಡ ಎಡವಟ್ಟು ಮಾಡ್ಕೊಂಡ್ರ Rahul Gandhi ಅನ್ನೋದು ಈಗ ತೀವ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಕಾದು ನೋಡ್ಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.